ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ಇವತ್ತೇನು ಅಂದರೆ ಸಜ್ಜಕದ ಹೋಳಿಗೆ ಮಾಡೋಣ ಅಂತ ಇದ್ದೀನಿ ಫ್ರೆಂಡ್ಸ್. ಹೇಗೆ ಮಾಡೋದು ಅಂತ ಅಂದರೆ ಬೇಳೆ ಬೇಯಿಸೋದು ಬೇಡ, ರುಬ್ಬೋದು ಬೇಡ, ಏನಿಲ್ಲ, ಈಸಿಯಾಗಿ ಬೇಗ ಫಟಾಫಟ್ ಮಾಡ್ಕೊಳ್ಳೋದು ಹೋಳಿಗೆ ಹೇಗೆ ಅಂತ. ಅದರಲ್ಲೂ ನಮ್ಮ ಎಸ್ಪೆಷಲಿ ನಮ್ಮ ಉತ್ತರ ಕರ್ನಾಟಕದ ಸಜ್ಜಿಗೆ ಸಜ್ಜಕದ ಹೋಳಿಗೆ ಇದು ತುಂಬ ಚೆನ್ನಾಗಿರುತ್ತೆ. ಇದು ಹೇಗೆ ಮಾಡ್ತೀವಿ ಅಂತ ತೋರಿಸ್ತೀನಿ ಬನ್ನಿ. ಅದಕ್ಕೆ ಬೇಕಾಗಿರೋದು ಒಂದು ಕಪ್ಪು ಮೈದಾ ಹಿಟ್ಟು ತೊಗೊಂಡಿದ್ದೀನಿ, ಏಲಕ್ಕಿ ತೊಗೊಂಡಿದ್ದೀನಿ ಪುಡಿ ಮಾಡಿ, ಎಣ್ಣೆ ತೊಗೊಂಡಿದ್ದೀನಿ ಸ್ವಲ್ಪ, ಒಂದು ಕಪ್ ಬೆಲ್ಲ ತೊಗೊಂಡಿದ್ದೀನಿ, ಒಂದು ಕಪ್ ಚಿರೋಟಿ ರವೆ. ಈಗ ಮೊದ್ಲಿಗೆ ಮಾಡೋದು ಹೇಗೆ ಅಂತ ತೋರಿಸ್ತೀನಿ ನಾನು. ಈಗ ಮೊದಲಿಗೆ ಮೈದಾ ಹಿಟ್ಟನ್ನ ಹಾಕೊತಾ ಇದ್ದೀನಿ ನನ್ನ ಬಟ್ಲಿಗೆ. ಒಂದು ಕಪ್ಪಷ್ಟು ಮೈದಾ ಹಿಟ್ಟು ಹಾಕೊತಾ ಇದ್ದೀನಿ. ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕೊಂತೀನಿ. ಅಂದ್ರೆ ಯಾವುದೇ ಸ್ವೀಟ್ ಮಾಡಿದ್ರು ನಾವು ಸ್ವಲ್ಪ ಸಾಲ್ಟ್ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ ಅನ್ನೋದಕ್ಕೋಸ್ಕರ. ಹಾಗೆ ಒಂದು ಸ್ಪೂನಷ್ಟು ಚಿರೋಟಿ ರವೆ ಹಾಕ್ತಾ ಇದ್ದೀನಿ, ಅಂದ್ರೆ ಚೆನ್ನಾಗಿ ಗರ್ಗರಿಯಾಗಿರುತ್ತೆ ಅನ್ನೋದಕ್ಕೋಸ್ಕರ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಮಿಕ್ಸ್ ಮಾಡಿಕೊಂಡು ಇದನ್ನ ನೀರು ಹಾಕಿ ಕಲ್ಸ್ಕೊತೀನಿ ನಾನು. ಬೇಗ ಮಾಡ್ಕೊಬೋದು, ಯಾರಾದ್ರೂ ಮನೆಗೆ ಬಂದರೂ ಅರ್ಜೆಂಟಾಗೂ ಮಾಡ್ಕೊಡ್ಬೋದು. ನಾವು ಬೇಳೆ ಹೋಳಿಗೆ ಮಾಡೋ ಥರ ಏನು ಇದಾಗಲ್ಲ, ಇದು ಬೇಗ ಆಗುತ್ತೆ. ಚೆನ್ನಾಗಿ ಕಲ್ಸ್ಕೊಬೇಕು ನೋಡಿ ಈ ಥರ. ನೋಡಿ ಈ ರೀತಿ ಕಲ್ಸ್ಕೊತಾ ಇದ್ದೀನಲ್ಲ, ಈಗ ಈ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಕಲಿಸ್ತೀನಿ. ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊತಾ ಇದ್ದೀನಿ. ಅಂದರೆ ಎಣ್ಣೆ ಹಾಕಿದ್ರೆ ಹಿಟ್ಟು ಚೆನ್ನಾಗಿ ಸಾಫ್ಟಾಗಿ ಉದುಗುತ್ತೆ. ಆಮೇಲೆ ನಾವು ಚಿರೋಟಿ ರವೆ ಹಾಕಿರ್ತೀವಲ್ಲ, ಅದು ನೆನ್ಕೊಂಡು ಇದಾಗಿರುತ್ತೆ ಅನ್ನೋದಕ್ಕೋಸ್ಕರ. ಈಗ ಈ ಹಿಟ್ಟನ್ನ ನಾವು ಒಂದು ಈ ರೀತಿ ಗಟ್ಟಿಗೆ ಇರಲಿ, ಜಾಸ್ತಿ ತುಂಬ ತೆಳ್ಳಗಾಗೋದು ಬೇಡ, ಯಾಕಂದರೆ ಹೋಳಿಗೆದು ಕಣಕ ತುಂಬ ತೆಳ್ಳಗಾದ್ರೆ ಚೆನ್ನಾಗಾಗಲ್ಲ, ಅದಕ್ಕೋಸ್ಕರ. ಈಗ ಈ ರೀತಿ ಇದೆಯಲ್ವಾ, ಈಗ ಇದನ್ನ ನಾವು ಒಂದು ಒಂದು ಗಂಟೆ ನೆನೆಸಿದ್ರೆ ಒಳ್ಳೇದೇ, ಅರ್ಧದಿಂದ ಮುಕ್ಕಾಲು ಗಂಟೆನಾದರೂ ನೆನೆಸ್ಬೇಕು ಇದನ್ನ ನಾವು. ಇದ್ರ ಮೇಲೆ ಮತ್ತೆ ಒಂದು ಸ್ಪೂನ್ ಅಷ್ಟು ಎಣ್ಣೆ ಹಾಕ್ತಾ ಇದ್ದೀನಿ ನಾನು. ನೋಡಿ, ಎಣ್ಣೆ ಹಾಕಿ ಈಗ ನಾವು ಇದನ್ನ ನೆನೆಯಕ್ಕೆ ಬಿಡ್ತೀನಿ. ಈಗ ಗ್ಯಾಸ್ ಹಚ್ಚಿ ಹೂರಣ ರೆಡಿ ಮಾಡ್ಕೊಳ್ಳೋದು. ಅಂದ್ರೆ ನಾವು ಈಗ ಬೇಳೆ ರುಬ್ಬಲ್ಲ ಏನು ಮಾಡಲ್ಲ ಅಂತ ಹೇಳಿದೀವಲ್ವಾ, ಹಾಗಾಗಿ ಇದ್ರಲ್ಲಿ ಒಂದು ಕಪ್ ರವೆ ತಗೊಂಡಿದ್ದೀನಲ್ವಾ, ಇದೇ ಕಪ್ಪಲ್ಲಿ ಐದು ಕಪ್ ನೀರು ಹಾಕ್ಕೊಂತೀನಿ ನಾನು ಫಸ್ಟು. ಈಗ ಬಾ ಪಾತ್ರೆ ಇಟ್ಟಿದ್ದೀನಿ, ಅದ್ರಲ್ಲಿ ನೋಡಿ ಒಂದು ಕಪ್ ಹಾಕ್ತಾ ಇದ್ದೀನಿ, ಎರಡು, ಮೂರು, ನಾಲ್ಕು, ಐದು ಕಪ್ ನೀರು ಹಾಕ್ಕೊಂಡಿದ್ದೀನಿ ನಾನು ಇದರಲ್ಲಿ. ಈಗ ಈ ಪಾಕ ಅಂದರೆ ಹೂರ್ಣ ರೆಡಿ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ನಾವು ಇದಕ್ಕೆ ಬೆಲ್ಲ ಹಾಕ್ತಾ ಇದ್ದೀನಿ ನಾನು ಡೈರೆಕ್ಟ್. ಒಂದು ಚಿಕ್ಕ ಕಪ್ಪಲ್ಲಿ ತೊಗೊಂಡಿದ್ರೆ ಇದ್ರಲ್ಲಿ ಒಂದು ದೊಡ್ಡ ಕಪ್, ಒಂದೂವರೆ ಕಪ್ಪಷ್ಟು ಬೆಲ್ಲ ತೊಗೊತಾ ಇದ್ದೀನಿ. ಈಗ ನಾನು ಇದನ್ನ ಇದ್ರಲ್ಲಿ ಹಾಕ್ತಾ ಇದ್ದೀನಿ, ಇದರಲ್ಲೇ ಕರಗಲಿ ಅಂತ.
ಈಗ ಬೆಲ್ಲ ಇದರಲ್ಲೇ ಕರಗಬೇಕು ಫ್ರೆಂಡ್ಸ್. ಕರಗಿ ಇದಾದಾಗ ನಾವು ರವೆ ಹಾಕಿ ಇದು ಮಾಡ್ಕೊಬೇಕು. ಒಂದು ಕಪ್ಪಿಗೆ ಐದು ಕಪ್ ತೊಗೊಂಡ್ರೆ ಚೆನ್ನಾಗಿ ರವೆ ಅಳ್ಳುತ್ತೆ, ಅದಕ್ಕೋಸ್ಕರ. ಈಗ ಇದು ಚೆನ್ನಾಗಿ ಕುದೀಲಿ. ಈಗ ಇದು ಕುದೀತಾ ಇದೆ. ನಾನು ಇದಕ್ಕೆ ಏಲಕ್ಕಿ ಪುಡಿ ಹಾಕ್ತಾ ಇದ್ದೀನಿ ನೋಡಿ, ಏಲಕ್ಕಿ ಪುಡಿ ಹಾಕ್ತಾ ಇದ್ದೀನಿ ಅಂದರೆ ಸ್ಮೆಲ್ ಚೆನ್ನಾಗಿದಾಗುತ್ತೆ ಅನ್ನೋದಕ್ಕೋಸ್ಕರ. ಇದು ಚೆನ್ನಾಗಿ ಕುದೀಲಿ. ಈಗ ಚೆನ್ನಾಗಿ ಕುದೀತಾ ಇದೆ. ನಾನು ರವೆ ಹಾಕಕ್ಕೆ ಹಿಡಿತೀನಿ. ಅಂದರೆ ನಿಧಾನಕ್ಕೆ ಹಾಕೋಣ, ಒಂದೇ ಸಲ ಹಾಕಿದ್ರೆ ಗಂಟು ಗಂಟು ಆಗ್ಬೋದು. ಹಾಗಾಗಿ ನಿಧಾನಕ್ಕೆ ಹಾಕ್ತಾ ತಿರುಗಿಸ್ತಾ ಬರಬೇಕು. ನಾನು ಹಾಕ್ತಾ ಇದ್ದೀನಿ ನೋಡಿ. ಈ ರೀತಿ ಹಾಕ್ತಾ ತಿರುಗಿಸ್ತಾ ಬರ್ತಾ ಇದ್ರೆ ಅದು ನಿಧಾನಕ್ಕೆ ಗಟ್ಟಿ ಆಗುತ್ತೆ. ಈ ಥರ ಕೈಯಾಡ್ತಾ ಇದ್ದರೆ ಗಟ್ಟಿ ಆಗ್ತಾ ಬರುತ್ತೆ. ಆಮೇಲೆ ಲೋ ಫ್ಲೇಮ್ ಇಟ್ಟು ಸ್ವಲ್ಪ ಹೊತ್ತು ನಾವು ಅಂದರೆ ಅದು ಗಟ್ಟಿ ಆಗಕ್ಕೆ ಬಿಡಬೇಕು, ಸ್ವಲ್ಪ ಹೊತ್ತು ಅಳ್ಳಕ್ಕೆ ಬಿಡಬೇಕು. ರವೆ ಅಳ್ಬೇಕಲ್ವಾ. ಇದು ದೀಪಾವಳಿಗೆಲ್ಲ ಚೆನ್ನಾಗಿ ಮಾಡೋದಕ್ಕೆ ಚೆನ್ನಾಗಾಗುತ್ತೆ. ದೀಪಾವಳಿಯಲ್ಲಿ ಈಸಿಯಾಗಿ ಮಾಡಿಡ್ಬೋದು. ಯಾರಾದರೂ ಮನೆಗೆ ಗೆಸ್ಟ್ ಬಂದರೂ ಮಾಡ್ಬೋದು, ಇನ್ಸ್ಟೆಂಟಾಗಿ ಮಾಡ್ಬೋದು. ಈಗ ಇದು ಗಟ್ಟಿ ಆಗ್ತಾ ಬರ್ತಾ ಇದೆ ನೋಡಿ. ಈಗ ಈ ಸ್ಟೇಜಲ್ಲಿ ನಾನು ಮುಚ್ಚಿಡ್ತೀನಿ, ಒಂದು ಹತ್ತು ನಿಮಿಷ ಮುಚ್ಚಿಡ್ತೀನಿ. ಯಾಕಂದರೆ ಇದು ಅಳ್ಬೇಕಲ್ವಾ, ತಳೆ ಹಿಡಿದಂಗೆ ನೋಡ್ಕೊಬೇಕಷ್ಟೆ. ಮುಚ್ಚಿಡ್ತೀನಿ ನಾನು. ಈಗ ನೋಡಿ ಫ್ರೆಂಡ್ಸ್, ಗಟ್ಟಿ ಆಗಿದೆ. ಈಗ ಆಫ್ ಮಾಡ್ತೀನಿ ನಾನು ಇಷ್ಟಕ್ಕೆ. ಈಗ ತಣ್ಣಗಾದರೆ ಸರಿಯಾಗುತ್ತೆ ನೋಡಿ. ಈಗ ಇದನ್ನ ಇಳಿಸಿ ತಣ್ಣಗಾಗಕ್ಕೆ ಬಿಡ್ಬೇಕು ನಾವಷ್ಟೇ. ಇದು ತಣ್ಣಗಾಗಬೇಕು. ಈಗ ನೋಡಿ ಫ್ರೆಂಡ್ಸ್, ಗಟ್ಟಿ ಆಗಿದೆ. ಚೂರು ಕೈಯಲ್ಲಿ ಎಣ್ಣೆ ಹಚ್ಕೊಳ್ಳೋಣ. ಎಣ್ಣೆ ಹಚ್ಕೊಂಡು ಈಗ ನಮಗೆ ಬೇಕು ಬೇಕಾದಷ್ಟು ಸ್ವಲ್ಪ ದಪ್ಪ ದಪ್ಪ ಉಂಡೆ, ಅಂದರೆ ಹೂರ್ಣನ ಸ್ವಲ್ಪ ದೊಡ್ಡಕ್ಕೆ ಇರಲಿ, ಹಾಗಾಗಿ ಚಿಕ್ಕಕ್ಕೆ ಬೇಡ. ನೋಡಿ ಈ ರೀತಿ ಇಷ್ಟಿಷ್ಟು ದಪ್ಪ ಮಾಡ್ಕೊತಾ ಇದ್ದೀನಿ ನಾನು ಉಂಡೆನ. ಈ ರೀತಿ ಮಾಡಿ ಪ್ಲೇಟಲ್ಲಿ ಎತ್ತಿಡ್ಕೊತಾ ಇದ್ದೀನಿ ನೋಡಿರಿ. ನಾನು ನಾನು ಚೂರು ದಪ್ಪ ದಪ್ಪಕ್ಕೆ ಮಾಡ್ಕೊತಾ ಇದ್ದೀನಿ ನೋಡಿ. ಈಗ ನಾನು ಇನ್ನೊಂದು ನಾಲ್ಕು ಮಾಡ್ಕೊತೀನಿ. ಈಗ ನೋಡಿ ಫ್ರೆಂಡ್ಸ್, ಕಣಕದಲ್ಲಿ ನಾನು ಚೂರೇ ತೊಗೊತಾ ಇದ್ದೀನಿ. ಅಂದರೆ ತುಂಬ ತೊಗೊಳೋದು ಬೇಡ, ಇದರಲ್ಲಿ ಸ್ವಲ್ಪ ತೊಗೊಬೇಕು. ಹೂರ್ಣ ಜಾಸ್ತಿ ಇರಬೇಕು, ಹಿಟ್ಟು ಕಮ್ಮಿ ಇರಬೇಕು. ಹಾಗಾಗಿ ಕೈಗೆ ಎಣ್ಣೆ ಹಚ್ಕೊಳ್ಳೋಣ. ಎಣ್ಣೆಯಲ್ಲೇ ಇದು ಇದಾಗೋದು, ಎಣ್ಣೆಲಿ ಕರಿತೀವಿ, ಇಲ್ಲ ಹಾಗೇನು ಬೇಯಿಸ್ಕೊಬೋದು. ಈಗ ನೋಡಿ ನಾನು ಇದನ್ನು ಬಟ್ಲು ಥರ ಮಾಡ್ಕೊತೀನಿ ಒಂಚೂರು, ಯಾಕಂದರೆ ಇದ್ರೊಳಗೆ ನಾವು ಇದು ತುಂಬಬೇಕಲ್ಲ ಕ ಹೋಳಿಗೆ ಹೂರ್ಣನ, ಹಾಗಾಗಿ ಇದ್ರೊಳಗೆ ನಾನು ಇದು ಮಾಡ್ಕೊತಾ ಇದ್ದೀನಿ. ಈಗ ಈ ದೊಡ್ಡ ಉಂಡೆ ಮಾಡ್ಕೊಂಡಿದ್ದೀವಲ್ಲ ಕಣಕದ್ದು, ಇದ್ರೊಳಗೆ ಇಡ್ತಾ ಇದ್ದೀನಿ ನೋಡಿ. ಇಟ್ಟು ನಿಧಾನಕ್ಕೆ ಕವರ್ ಮಾಡ್ಕೊತಾ ಇದ್ದೀನಿ ನೋಡಿ. ಈ ರೀತಿ ತುಂಬ್ಕೊಂಡ್ಬಿಟ್ಟು ಇದು ಹೂರ್ಣ ಹೊರಗೆ ಬರಬಾರ್ದು, ಆ ರೀತಿ ಮಾಡಿಕೊಂಡು ಇದು ಮಾಡಿಕೊಂಡು ಈ ಥರ ಇದರಲ್ಲಿ ಅಂದರೆ ನಾವು ಹಿಟ್ಟಿಗೆ ಹಿಟ್ಟು ಹಾಕಬಾರ್ದು ಇದನ್ನು ನಾವು ಹೋಳಿಗೆಗೆ. ಹಾಗೆ ಎಣ್ಣೆ ಹಚ್ಕೊಂಡು ಲಟ್ಟಣಿಗೆಗೂ ಎಣ್ಣೆ ಹಚ್ಕೊಂಡ್ರಿ, ಇದ್ರ ಮೇಲೂ ಎಣ್ಣೆ ಹಚ್ಕೊಂಡು ತೀರಾ ದಪ್ಪಕ್ಕೆ ದಪ್ಪಕ್ಕೂ ಬೇಡ ತೆಳ್ಳಗೂ ಬೇಡ, ಆ ಥರ ಲಟ್ಟಿಸ್ಕೊಳ್ಳೋಣ. ನನ್ನ ಹತ್ರ ಲಟ್ಟಣಿಗೆ ಮಣೆ ಇಲ್ಲ, ಹಾಗಾಗಿ ನಾನು ಹೀಗೆ ಲಟ್ಟಿಸ್ತಾ ಇದ್ದೀನಿ. ಒಂದು ಎಣ್ಣೆ ಪೇಪರ್ ಕವರು ಆ ರೀತಿ ತಗೊಂಡು ಲಟ್ಟಿಸ್ಕೊತಾ ಇದ್ದೀನಿ ನೋಡಿ. ಇದು ಅರಿಯೆಲ್ಲ ಮಾಡಲ್ಲ, ಎಣ್ಣೆಲಿ ನಾವು ಕರಿಯೋದ್ರಿಂದ ಚೆನ್ನಾಗೇ ಬರುತ್ತೆ. ಈಗ ಇನ್ನೊಂದು ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿ ಇನ್ನೊಂದು ತಗೊತಾ ಇದ್ದೀನಿ. ಒಂದು ಇಷ್ಟೇ, ತೀರಾ ದೊಡ್ಡಕ್ಕೆ ಮಾಡಬೇಕು ಅನ್ನೋದೇನಿಲ್ಲ, ನಾವು ಹಾಗೆ ತವದ ಮೇಲೆ ಬೇಯಿಸ್ಕೊಂತೀವಿ ಅಂದರೆ ನಡೆಯುತ್ತೆ. ಈಗ ಹೂರ್ಣ ಇಟ್ಕೊತಾ ಇದ್ದೀನಿ ನೋಡಿ.
ಇಟ್ಬಿಟ್ಟು ಕ್ಲೀನಾಗಿ ಕವರ್ ಮಾಡ್ಕೊಳ್ಳೋದಷ್ಟೇ. ಸ್ವಲ್ಪ ಟೈಮ್ ಆದರೂ ಪರವಾಗಿಲ್ಲ, ನಿಧಾನಕ್ಕೆ ಕವರ್ ಮಾಡ್ಕೊತ ಹೋಗಬೇಕು ಒಳಗಡೆ ಸ್ಟೆಪ್ಪಿಂಗು. ಈ ರೀತಿ ಕವರ್ ಮಾಡಿಕೊಂಡು ಈಗ ಇನ್ನೊಂದು ಕೈಯಲ್ಲೂ ತಟ್ಬೋದು ಬೇಕಾದ್ರೆ. ನಾವು ಕೈಯಲ್ಲೇ ತಟ್ತೀವಿ ಅಂದರೆ ನೋಡಿ ಈ ರೀತಿ ಬರುತ್ತೆ. ಲಟ್ಟಿಸ್ಬೋದು, ಕೈಯಲ್ಲೂ ತಟ್ಬೋದು, ಹೇಗೆ ಬೇಕಾದ್ರೂ ಬರುತ್ತಿದ್ದು, ಈಸಿಯಾಗಿ ಇದಾಗುತ್ತೆ. ಈ ರೀತಿ ಆಗಿದೆ. ಈಗ ಇದನ್ನು ನಾನು ಎಣ್ಣೆಲಿ ಕರಿಯೋದು ತೋರಿಸ್ತೀನಿ. ಎಣ್ಣೆ ಕಾಯೋಕೆ ಇಟ್ಟಿದ್ದೀನಿ. ಇದು ಎಣ್ಣೆ ಸ್ವಲ್ಪ ಕಾಯಲಿ. ಎಣ್ಣೆ ಕಾದ್ಮೇಲೆ ಎಣ್ಣೆಗೂ ಹಾಕ್ಬೋದು, ಇಲ್ಲಾಂದರೆ ಹಂಚಲ್ಲೂ ನಾವು ಬೇಯಿಸ್ಕೊಬೋದು. ನಾನು ಕರೆದು ತೋರಿಸ್ತೀನಿ, ತವದ ಮೇಲೆ ಬೇಯಿಸು ತೋರಿಸ್ತೀನಿ, ಎರಡು ಥರದ್ದು ತೋರಿಸ್ತೀನಿ. ಈಗ ಎಣ್ಣೆ ಕಾಯಲಿ. ಎಣ್ಣೆ ಕಾದಿದೆ, ನಾನು ಎಣ್ಣೆಲಿ ಹಾಕ್ತಾ ಇದ್ದೀನಿ. ಈ ರೀತಿ ನಿಧಾನಕ್ಕೆ ಹಾಕ್ಕೊಂಡು ಇದ್ರ ಮೇಲೆ ಎಣ್ಣೆ ಹಾಕ್ತಾ ಇದ್ರೆ ಉಬ್ಕೊಳ್ಳುತ್ತೆ ನೋಡಿ. ನೋಡಿ ಈ ರೀತಿ ಹೋಳಿಗೆ ರೆಡಿ ಆಗುತ್ತೆ ಇನ್ಸ್ಟೆಂಟಾಗಿ. ಈಗ ನಾನು ಇದನ್ನ ತೆಗಿತಾ ಇದ್ದೀನಿ. ತುಂಬ ಹೊತ್ತೇನು ಬೇಯಿಸ್ಬೇಕು ಅನ್ನೋ ಅವಶ್ಯಕತೆ ಇಲ್ಲ ಇದು. ಈಗ ಇನ್ನೊಂದು ಹಾಕ್ತಾ ಇದ್ದೀನಿ ನೋಡಿ. ಉಬ್ಬುತ್ತಿದು ಎಣ್ಣೆ ಹಾಕಿದ್ರೆ ನಾವು ಹಾಂ ಈ ರೀತಿ ಉಬ್ಬುತ್ತೆ ನೋಡಿ. ಈ ರೀತಿ ಎರಡು ಸೈಡ್ ಬೇಯಿಸಿ ತೆಗೆದ್ರೆ ಇದು ರೆಡಿ ಆಗುತ್ತೆ ನೋಡಿ. ಈಗ ಇದನ್ನು ತೆಗಿತೀನಿ ನಾನು. ಎಣ್ಣೆಲಿ ಕರಿಯೋದು ಇಷ್ಟ ಇಲ್ಲ ಅಂದ್ರೆ ಇದು ಎಣ್ಣೆಲಿ ಕರ್ದಿರೋದು ನೋಡಿ ಫ್ರೆಂಡ್ಸ್, ಇದು ನಾವು ಎಣ್ಣೆಲಿ ಕರ್ದಿದ್ದು. ಈಗ ಹಾಗೆ ಬೇಯಿಸೋದು ತೋರಿಸ್ತೀನಿ ನೋಡಿ. ಇದು ಈ ಥರನೂ ಮಾಡ್ಕೊಬೋದು, ಎರಡು ರೀತಿನೂ ತೋರಿಸ್ತಾ ಇದ್ದೀನಿ ನಾನು. ಎಣ್ಣೆಲಿ ಬೇಡ ಅನ್ನೋರು ಈ ರೀತಿ ಮಾಡ್ಕೊಬೋದು. ಇದ್ರ ಮೇಲೆ ಸ್ವಲ್ಪ ಎಣ್ಣೆ ಹಾಕ್ತಾ ಇದ್ದೀನಿ ಅಷ್ಟೇ. ಆಯಿಲ್ ಇಷ್ಟಪಡಲ್ಲ ಅನ್ನೋರು ಈ ರೀತಿ ಮಾಡ್ಕೊಬೋದು. ತುಂಬ ಸ್ಮೂತ್ ಆಗಿರುತ್ತೆ. ಸ್ವಲ್ಪ ನಿಧಾನಕ್ಕೆ ತಿರುವಾಕ್ರಿ ನೋಡಿ. ಈ ರೀತಿನೂ ಬೇಯಿಸ್ಕೊಬೋದು. ನಾನು ಅದಕ್ಕೆ ಎರಡು ರೀತಿ ತೋರಿಸ್ತಾ ಇದ್ದೀನಿ. ಈಗ ನೋಡಿ ಫ್ರೆಂಡ್ಸ್, ಇದನ್ನು ತೆಗಿತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಅಷ್ಟು ಮಾಡಿದ್ದೀನಿ. ಇವಾಗ ಇದನ್ನೆಲ್ಲ ಬೇಯಿಸ್ಕೊಂಡಿದ್ದೀನಿ. ಅಂದರೆ ತವದ ಮೇಲೆ ಬೇಯಿಸಿರೋದು ಇದು. ಇದನ್ನ ಎಣ್ಣೆಗೆ ಹಾಕಿ ಕರ್ದಿರೋದು. ಅಂದರೆ ಜಾಸ್ತಿ ಎಣ್ಣೆಗೆ ಹಾಕಿ ಕರ್ದಿರೋದು ಇಷ್ಟ ಆಗೋರು ಆ ಥರ ಕರ್ದುಕೊಂಬೋದು. ಇವೆರಡು ಕರ್ದಿದ್ದೀನಿ, ಇದನ್ನ ತವದಲ್ಲಿ ಬೇಯಿಸಿದ್ದೀನಿ ನೋಡಿ. ಎಷ್ಟಾಯಿತು, ಒಂದು ಕಪ್ ಇದಕ್ಕೆ ಸಜ್ಜಕದ ಹೋಳಿಗೆ ರೆಡಿ ಆಯಿತು. ದೀಪಾವಳಿಗೆ ಮಾಡ್ಕೊಬೋದು ನೋಡಿ, ಆರಾಮಾಗಿ ಮಾಡ್ಕೊಬೋದು, ಈಸಿಯಾಗೂ ಇದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಈಗ ಬೇಯಿಸಿದ್ರೂ ಚೆನ್ನಾಗಿ ಬರುತ್ತೆ, ಅದಕ್ಕೋಸ್ಕರ ನಾನು ಎರಡು ಥರನೂ ತೋರಿಸಿದ್ದೀನಿ ನೋಡಿ. ಬೇಯಿಸು ಇದ್ದೀನಿ ಮತ್ತು ಕರೆದು ಇದ್ದೀನಿ. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಶೇರ್ ಮಾಡಿ ಫ್ರೆಂಡ್ಸ್. ನಿಮ್ಮ ರಿಲೇಷನ್ಗಳು ಎಲ್ಲ, ನಿಮ್ಮ ನೆಂಟರು, ನಿಮ್ಮ ಫ್ರೆಂಡ್ಸ್ಗಳಿಗೆ ಎಲ್ಲರಿಗೂ ಶೇರ್ ಮಾಡಿರಿ ಈ ವಿಡಿಯೋನ. ಹೀಗೆ ಸಪೋರ್ಟ್ ಮಾಡ್ತಾಯಿರ್ರಿ. ಬಾಯ್.